ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಈ ಹೃದಯ ಗೀತೆ ನಿನಗಾಗಿ ಸಂಚಿಕೆ 50. ಎನ್ ರಾವ್ ಈ ಹೆಸರನ್ನು ಎಲ್ಲೋ ಕೇಳಿದ ನೆನಪು ತನ್ನಲ್ಲೇ ಎಂದುಕೊಂಡವ ಆ ಪೇಷಂಟ್ ಬಗ್ಗೆ ಇದ್ದ ಎಲ್ಲ ಮಾಹಿತಿಗಳನ್ನು ತೆಗೆದು ನೋಡಿದ. ಅವನ ಹೆಂಡತಿಗೆ ಹೊಟ್ಟೆಯ ಆಪರೇಷನ್ ಆಗಿತ್ತು. ಅವಳನ್ನು ನೋಡಿಕೊಳ್ಳಲು ಅವ ಆ ಆಸ್ಪತ್ರೆಯಲ್ಲಿದ್ದನೆಂದು ತಿಳಿಯಿತು. ಎನ್ ರಾವ್ ಈ ಹೆಸರನ್ನು ಎಲ್ಲಿ ಕೇಳಿದ್ದೇನೆ ಅಂತ ನೆನಪಾಗ್ತಿಲ್ವಲ್ಲ ಎಂದು ಯೋಚಿಸುತ್ತಾ ಕುಳಿತಾಗ ಅವನಿದ್ದಲ್ಲಿ ಬಂದಳು ಶಕ್ತಿ. ಏನಿವತ್ತು ಬರ್ತೀನಿ ಅಂತ ಕಾಲ್ ಮಾಡಲಿಲ್ವಲ್ಲ ನನಗೆ ಎಂದಳು ಅವನ ಹಿಂದೆ ನಿಂತು. ಅವಳತ್ತ ತಿರುಗಿದವ, ನಾವು ಡ್ಯೂಟಿ ಮೇಲಿದ್ದಾಗ ನಮಗೆ ಹೇಗೆ ಬೇಕೋ ಹಾಗೇ ಇರ್ತೀವಿ ಎಂದ ಕೊಂಚ ಒರಟಾಗಿಯೇ. ಇದು ನನ್ನ ಆಸ್ಪತ್ರೆ ಶಿವ, ಅವನ ಕೋಪದ ಮಾತುಗಳಿಗೆ ಕೋಪದಿಂದಲೇ ಉತ್ತರಿಸಿದಳು. ಅವಳ ಮಾತಿಗೆ ಎದ್ದು ನಿಂತು ಅವಳನ್ನೇ ದಿಟ್ಟಿಸಿದವ, ನಾನು ಡ್ಯೂಟಿ ಮೇಲೆ ಬಂದಿದ್ದೀನಿ ಮಿಸಸ್ ಶಿವ ಎಂದ ಅಷ್ಟೇ ಅಹಂನಿಂದ. ಅವಳು ಮಾತನಾಡಲಿಲ್ಲ. ಈ ಎನ್ ರಾವ್ ಯಾರು ಅಂತ ಗೊತ್ತಾ ನಿನಗೆ ಕೇಳಿದ ತನ್ನ ಕರ್ತವ್ಯ ಬಿಡದೆ. ಗೊತ್ತಿಲ್ಲ, ಯಾಕೆ? ಇವನೇ ನಮ್ಮಿಬ್ಬರ ಫೋಟೋಸ್ನ ತೆಗೆದಿರೋದು. ಆದರೆ ಪೊಲೀಸ್ಗೆ ಕೊಟ್ಟಿರೋದು ಇವನು ಹೌದೋ ಅಲ್ವೋ ಅಂತ ನನಗೆ ಗೊತ್ತಿಲ್ಲ. ಇವನ ಹೆಸರನ್ನು ಎಲ್ಲೋ ಕೇಳಿದ್ದೀನಿ, ನೆನಪಾಗ್ತಿಲ್ಲ ಎಂದವ ಇನ್ನೂ ನೆನಪು ಮಾಡಿಕೊಳ್ಳುವುದರಲ್ಲಿಯೇ ಇದ್ದ. ನನಗೆ ಗೊತ್ತಿಲ್ಲ, ನಾನು ಅವನನ್ನು ನೋಡಿಯೂ ಇಲ್ಲ ಎಂದವಳು ಅವನನ್ನೇ ನೋಡುತ್ತಾ ನಿಂತಳು. Yes, he is a reporter ಎಂದ ಶಿವ ತಟ್ಟನೆ ಅವನ ನೆನಪಾಗಿ. ಏನು ಕೇಳಿದಳು ಶಕ್ತಿ. ಎನ್ ರಾವ್ ಒಬ್ಬ ನ್ಯೂಸ್ ರಿಪೋರ್ಟರ್. ಅವನನ್ನು ನಾನು ರಣದೇವ್ ಪ್ರೆಸ್ ಮೀಟ್ ಇದ್ದಾಗ ನೋಡಿದ್ದೆ. ಅವನೇ ಇವನು. ಅಲ್ಲದೆ ಅವನು ಬರೆದು ಕಳಿಸಿರೋ ಪತ್ರದಲ್ಲಿ ಪ್ರೆಸ್ ಮೀಟ್ನಲ್ಲಿ ನೋಡಿದ್ದೆ ಅಂತಾನೂ ಇದೆ ಎಂದವ ಅವ ಕರ್ಚಿಫ್ ಕಟ್ಟಿದ್ದ ರೆಕಾರ್ಡನ್ನು ಮತ್ತೆ ನೋಡಿದ. ಗಮನವಿಟ್ಟು ಆಸ್ಪತ್ರೆಯಲ್ಲಿ ಎಲ್ಲರೂ ಅಡ್ಡಾಡುವುದನ್ನು ನೋಡಿದ. ಆ ರಾವ್ ಎಂಬ ರಿಪೋರ್ಟರ್ ಕಂಡಿದ್ದ ಕೂಡ. ಈಗ ಅನುಮಾನವೇ ಇರಲಿಲ್ಲ ಅವನಿಗೆ ಕಂಪ್ಲೇಂಟ್ ಕೊಟ್ಟಿದ್ದು ಅವನೇ ಎಂದು. ನನಗೆ ಇವನ ಅಡ್ರೆಸ್ ಬೇಕಿತ್ತು ಶಕ್ತಿಯನ್ನು ನೋಡಿ ಎಂದಾಗ ಅವಳು ಆಸ್ಪತ್ರೆಯ ಪುಸ್ತಕದಲ್ಲಿದ್ದ ಅವನ ಅಡ್ರೆಸ್ ಕೊಟ್ಟಳು. Thank you ಎಂದವ ನಿಲ್ಲದೆ ಹೊರಟು ಹೋದ. ಎಷ್ಟು ಕೊಬ್ಬು ಇವನಿಗೆ, ನಿನ್ನೆ ಬಂದಾಗ ಕಾಲ್ ಮಾಡಿ ಬಾ ಅಂತ ಕರೆದ, ಇವತ್ತು ಸ್ಟಾಫ್ ಕಡೆಯಿಂದ ಕಾಲ್ ಮಾಡಿಸಿದ್ದಾನೆ ಇಡಿಯಟ್ ಎಂದವಳು ತನ್ನ ಕೆಲಸ ಮುಂದುವರಿಸಿದಳು. ನಿನ್ನ ಹೆಸರೇನು ಕೇಳಿದ ಶಿವ ಪ್ರೀತಿಯಿಂದ ತನ್ನ ಮುಂದೆ ನಿಂತಿದ್ದ 5 ವರ್ಷದ ಪುಟ್ಟ ಹುಡುಗಿಗೆ. ಆ ಹುಡುಗಿಯೇ ಶಿವನ ವಿರುದ್ಧದ ಪತ್ರವನ್ನು ಸ್ಟೇಷನ್ಗೆ ತಂದುಕೊಟ್ಟಿದ್ದೆಂದು ಮಲ್ಲಿಕಾರ್ಜುನ ಗುರುತಿಸಿದ್ದ. ಸಹನಾ ಎಂದಿತು ಆ ಹುಡುಗಿ.
ಹೌದಾ, ನಿನಗೆ ಹಾಡೋಕೆ ಬರುತ್ತಾ? ಕೇಳಿದ ಆ ಮಗುವಿನ ಕೈಯಲ್ಲಿದ್ದ ಆಟಿಕೆ ನೋಡಿ. ಹ್ಞೂ, ತಗೊಳ್ಳಿ ಸರ್ ಟೀ ಎಂದು ಅವನ ಮುಂದೆ ಟೀ ಕಪ್ ಹಿಡಿದಳು ಒಬ್ಬಳು ಹೆಂಗಸು. ಅವಳು ಎನ್ ರಾವ್ನ ಹೆಂಡತಿ. ಹಳೆಯದಾದ ಮನೆ, ಮನೆಯಲ್ಲಿದ್ದ ಹಳೆಯ ಅರ್ಧ ಹಾಳಾದ ವಸ್ತುಗಳನ್ನು ನೋಡಿಯೇ ಅವನಿಗೆ ಅವರ ಮನೆಯ ಪರಿಸ್ಥಿತಿ ಅರ್ಥವಾಗಿತ್ತು. ಇನ್ನೂ ಎಷ್ಟೊತ್ತಾಗುತ್ತೆ ನಿಮ್ಮ ಯಜಮಾನರು ಬರೋದು? ಕೇಳಿದ ಟೀ ಕಪ್ ತೆಗೆದುಕೊಂಡು. ಇನ್ನೇನು ಬರ್ತಾರೆ ಎಂದಳಾಕೆ. ಶಿವ ಟೀ ಕುಡಿದು ಮುಗಿಸಿ ಆ ಮಗುವಿನ ಜೊತೆ ಆಟವಾಡುತ್ತಾ ಕುಳಿತು 20 ನಿಮಿಷ ಕಳೆಯಿತು. ಆಗ ಬಂದ ರಿಪೋರ್ಟರ್ ರಾವ್. ಪಾಪು ಎನ್ನುತ್ತಾ ಬಾಗಿಲ ಬಳಿ ಬಂದವ ಕುಳಿತಿದ್ದ ಶಿವನನ್ನು ಕಂಡು ಹೆದರಿದ. ಕೈಯಲ್ಲಿದ್ದ ಚೀಲ ಕೆಳಗೆ ಬಿಟ್ಟು ಓಡಲು ಹಿಂದೆ ತಿರುಗಿದವನನ್ನು ಹಿಡಿದು ನಿಂತ ಮಲ್ಲಿಕಾರ್ಜುನ ಅಲ್ಲಿಯೇ. ಎಲ್ಲಿಗೆ ಓಡಿ ಹೋಗ್ತಿದ್ರಾ ಮಿಸ್ಟರ್ ರಾವ್? ಸಿಕ್ಬಿದ್ದ ಮೇಲೆ ನೀವು ಎಲ್ಲಿಗೆ ಹೋದರೂ ನಾವು ಹಿಡಿದು ತರ್ತೀವಿ ಎನ್ನುತ್ತಾ ಅವನತ್ತ ಎದ್ದು ಬಂದ ಶಿವ. ಸರ್, ತಪ್ಪಾಯಿತು ಸರ್ ನನ್ನಿಂದ. ನನಗೆ ಗೊತ್ತಿರಲಿಲ್ಲ ನೀವು ಪೊಲೀಸ್ ಅಂತ, ಕೈ ಮುಗಿದು ಶಿವನನ್ನು ನೋಡುತ್ತಾ ಬೇಡಿದ. ಮೊದಲು ಮಾತಾಡೋಣ ಬನ್ನಿ ಎಂದ ಶಿವ ಅವನ ಜೊತೆ ಒಳಬಂದು ಕುಳಿತ. ಸ್ವಲ್ಪ ನೀರು ತಂದು ಕೊಡಿಮ್ಮ ಅವರಿಗೆ, ಅವ ಹೆದರಿದ ರೀತಿಗೆ ಅವನ ಹೆಂಡತಿಯನ್ನು ನೋಡಿ ಎಂದ. ಅವಳು ನೀರು ತಂದು ಕೊಟ್ಟಳು. ಕುಡಿದು ಸುಧಾರಿಸಿಕೊಂಡು ಕುಳಿತ ರಾವ್. ನಿಮಗೆ ರಣದೇವ್ ಡ್ರಗ್ಸ್ ದಂಧೆ ಬಗ್ಗೆ ಏನು ಗೊತ್ತು? ನನ್ನನ್ನು ಫಾಲೋ ಮಾಡೋದಕ್ಕೆ ನಿಮಗೆ ಹೇಳಿದ್ದು ಯಾರು? ಕಂಪ್ಲೇಂಟ್ ಕೊಟ್ಟಿದ್ದರಿಂದ ನಿಮಗೆ ಏನು ಲಾಭ ಆಯಿತು? ಎಲ್ಲನೂ ನೀವೇ ಹೇಳಿದರೆ ಒಳ್ಳೆಯದು, ತನ್ನ ವಿಚಾರಣೆ ಶುರು ಮಾಡಿದ ಶಿವ. ಸರ್, ನನಗೆ ಅವನು ಡ್ರಗ್ಸ್ ದಂಧೆ ಬಗ್ಗೆ ಏನೂ ಗೊತ್ತಿರಲಿಲ್ಲ. ಎರಡು ಬಾರಿ ಅವನು ಡ್ರಗ್ಸ್ ದಂಧೆಯಲ್ಲಿ ಸುದ್ದಿಯಾಗಿದ್ದ. ನಾನು ಅವತ್ತು ನಿಮ್ಮನ್ನು ಪ್ರೆಸ್ ಮೀಟ್ನಲ್ಲಿ ನೋಡಿದ್ದೆ. ನಂತರ ನಾನು ನಿಮ್ಮನ್ನು ನೋಡಿದ್ದು ಸುನಂದ ಆಸ್ಪತ್ರೆಯಲ್ಲಿ ಶಕ್ತಿಯವರ ಜೊತೆ. ರಣದೇವ್ ಜೊತೆ ಕೆಲಸ ಮಾಡೋ ಒಬ್ಬ ಸಪ್ಲೈಯರ್ಗೆ ಅಷ್ಟು ದೊಡ್ಡ ಆಸ್ಪತ್ರೆಯ ಓನರ್ ಹೇಗೆ ಪರಿಚಯ ಅಂತ ಯೋಚನೆ ಬಂತು. ಜೊತೆಗೆ ನೀವು ಆಸ್ಪತ್ರೆಯಲ್ಲಿರೋ ಡ್ರಗ್ ಪೇಷಂಟ್ನ ನೋಡೋಕ್ಕೆ ಹೋಗಿದ್ದನ್ನು ನಾನು ನೋಡಿದ್ದೆ. ಅಲ್ಲಿಂದ ನನಗೆ ನಿಮ್ಮ ಮೇಲೆ ಅನುಮಾನ ಶುರುವಾಯಿತು. ನನ್ನ ಹೆಂಡ್ತಿನ ಅದೇ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಮಾಡಿದ್ನಲ್ಲ, ಅದಕ್ಕೆ ಅಲ್ಲಿನ ಸ್ಟಾಫ್ಗೆ ಸ್ವಲ್ಪ ಹಣ ಕೊಟ್ಟು ಅವನ ಬಗ್ಗೆ ಡೀಟೇಲ್ಸ್ ತಗೊಂಡೆ. ಆಗ ನನಗೆ ನೀವು ಶಕ್ತಿ ಮತ್ತು ರಣದೇವ್ ಡ್ರಗ್ಸ್ ದಂಧೆಯಲ್ಲಿ ಜೊತೆಗಿರಬಹುದು ಅನ್ನಿಸ್ತು. ಎಲ್ಲನೂ ಕಂಡು ಹಿಡಿದು ನ್ಯೂಸ್ಗೆ ಸುದ್ದಿ ಕೊಟ್ಟರೆ ನನಗೆ ಲಾಭ ಆಗ್ತಿತ್ತು, ಹೆಚ್ಚು ಹಣ ಸಿಗ್ತಿತ್ತು. ಅದಕ್ಕೆ ನಿಮ್ಮನ್ನು ಫಾಲೋ ಮಾಡ್ತಿದ್ದೆ. ಆದರೆ ನಾನು ಫಾಲೋ ಮಾಡ್ತಿರೋದು ನಿಮಗೆ ಅನುಮಾನ ಬಂದಿದೆ ಅಂತ ನೀವು ಆವತ್ತು ಮಾಲ್ ಒಳಗಡೆ ಹೋದಾಗ ಅನ್ನಿಸ್ತು. ಅದಕ್ಕೆ ನಿಮ್ಮನ್ನು ಹೇಗಾದರೂ ಮಾಡಿ ಹಿಡಿಲೇಬೇಕು ಅಂತ ಅವತ್ತು ರಣದೇವ್ನ ಬಾರ್ ಮುಂದೆ ಕಾರ್ ನಿಲ್ಲಿಸಿ ನಿಮಗಿದ್ದ ಅನುಮಾನನ ಬೇರೆ ಕಡೆ ತಿರುಗಿಸಿದೆ. ಆಗ ನಾನು ಅಲ್ಲಿ ಇಲ್ಲ ಅಂದ್ಕೊಂಡು ನೀವು ಆರಾಮಾಗಿದ್ರಿ. ನಿಮ್ಮನ್ನು ಹಿಂಬಾಲಿಸಿ ನೀವು ಇದ್ದಿದ್ದ ಕೋಣೆನ ಕಂಡುಹಿಡಿದೆ. ನೀವು ಅವತ್ತು ಏನೋ ಬ್ಯಾಗ್ ಹಿಡಿದು ಹೋಗ್ಬಿಟ್ರಿ. ಆಮೇಲೆ ನಿಮ್ಮ ಕೋಣೆಗೆ ನಾನು ಹೋಗಿ ನೋಡಿದೆ, ಲಾಕ್ ಆಗಿತ್ತು. ಏನೂ ಪ್ರೂಫ್ ಬೇರೆ ಸಿಗಲಿಲ್ಲ ನನಗೆ. ಮಾರನೇ ದಿನ ನೀವು ಶಕ್ತಿಯವರ ಆಸ್ಪತ್ರೆಯಲ್ಲಿ ಇದ್ದದ್ದನ್ನು ಮತ್ತೆ ನೋಡಿದೆ. ಪ್ರೂಫ್ ಸಿಕ್ಕಾಯಿತು ಅಂತ ನಿಮ್ಮಿಬ್ಬರ ಫೋಟೋಸ್ ತೆಗೆದು ಅವತ್ತೇ ಪೊಲೀಸ್ಗೆ ಇನ್ಫಾರ್ಮೇಷನ್ ಕೊಟ್ಟೆ, ನೀವು ಡ್ರಗ್ಸ್ ದಂಧೆಯಲ್ಲಿದ್ದೀರಾ ಅಂತ. ಜೊತೆಗೆ ಶಕ್ತಿಯವರು ಇದ್ದಾರೆ ಅಂತ ಆ ಫೋಟೋಸ್ನ ನಾನೇ ನ್ಯೂಸ್ ಚಾನಲ್ಗೆಲ್ಲ ಕೊಟ್ಟಿದ್ದು. ಆಮೇಲೆ ನಾನು ಸಿಕ್ಕಿ ಬೀಳಬಾರ್ದು ಅಂತ ಒಂದು ಪತ್ರ ಬರೆದು ನನ್ನ ಮಗಳ ಕೈಯಲ್ಲಿ ಸ್ಟೇಷನ್ಗೆ ಕೊಟ್ಟು ಕಳಿಸಿದೆ ಸರ್.
ಆದರೆ ನೀವು ಪೊಲೀಸ್ ಅಂತ ನಿಜವಾಗ್ಲೂ ನನಗೆ ಗೊತ್ತಿರಲಿಲ್ಲ ಸರ್ ಎಂದ ತನ್ನ ಮಾತು ಮುಗಿಸಿ ಶಿವನ ಮುಖ ನೋಡುತ್ತಾ. ನಿಮ್ಮ ಹಣದ ಆಸೆಗೆ ನೀವು ಸತ್ಯ ತಿಳಿದೇನೆ ದುಡುಕಿದ್ರಿ ಅಂತ ನಿಮಗೆ ಅನ್ನಿಸ್ಲಿಲ್ವಾ? ನನ್ನ ಹೆಂಡತಿಗೆ ಆಪರೇಷನ್ ಆಗಿತ್ತು ಸರ್. ಮನೆ ಮಗು ಅಂತ ನೋಡ್ಕೊಳ್ಳೋದಲ್ಲದೆ ಕೆಲಸನೂ ನೋಡ್ಕೋಬೇಕಿತ್ತು. ಹಣದ ಸಮಸ್ಯೆ ತುಂಬ ಆಗಿತ್ತು. ಒಳ್ಳೆ ನ್ಯೂಸ್ ಕೊಟ್ಟರೆ ಹಣ ಸಿಗ್ತಿತ್ತು. ಆಗ ನನ್ನ ಕಣ್ಣಿಗೆ ಬಿದ್ದಿದ್ದು ನೀವು. ಏನು ಹೊಳಿತೋ ಗೊತ್ತಿಲ್ಲ, ನಿಮ್ಮನ್ನೇ ಸುದ್ದಿ ಮಾಡಿದ್ರಾಯ್ತು ಅಂತ ಎಂದ ರಾವ್ ತಲೆ ತಗ್ಗಿಸಿ. ಬಲಿಕಾ ಬಕ್ರ ಅಂದ್ಕೊಂಡು ನನ್ನ ಪ್ಲ್ಯಾನೆಲ್ಲ ಹಾಳು ಮಾಡಿದ್ರಿ ನಿಮಗೆ ಗೊತ್ತಿಲ್ಲದೆ ಅಲ್ವಾ ಎಂದ ಶಿವ ಅವನನ್ನೇ ನೋಡುತ್ತಾ. Sorry sir. ನಿಮ್ಮ ಸಾರಿ ನನಗೆ ಸಹಾಯ ಮಾಡೋದಿಲ್ಲ ರಾವ್. ನೀವು ಒಬ್ಬ ರಿಪೋರ್ಟರ್ ಅಂದಮೇಲೆ ನೀವು ಜನಗಳಿಗೆ ಕೊಡೋ ಸುದ್ದಿ ಸತ್ಯನೋ ಸುಳ್ಳು ಅಂತ ತಿಳಿಯೋದು ನಿಮಗೆ ತುಂಬ ಮುಖ್ಯವಾಗಿರುತ್ತೆ. ಯಾಕಂದರೆ ಜನ ನೀವು ಹೇಳೋದನ್ನು ನಂಬ್ತಾರೆ. ಅದನ್ನು ಮರೆತು ನೀವು ನಿಮ್ಮ ಸ್ವಾರ್ಥಕ್ಕೆ ಈ ಕೆಲಸ ಮಾಡಿದ್ದು ತಪ್ಪಲ್ವಾ? ನಾನು ಡ್ರಗ್ಸ್ ದಂಧೆನ ಮುಚ್ಚೋಕೆ ಮಾಡಿದ ಉಪಾಯ ಎಲ್ಲ ಹಾಳಾಯಿತು. ಆ ಸುನಂದ ಆಸ್ಪತ್ರೆ ಮೇಲೆ ಒಂದು ಕಪ್ಪು ಚುಕ್ಕೆ ಕುತ್ಕೊಳ್ತು. ಏನೋ ತಪ್ಪು ಮಾಡದಿರೋ ಶಕ್ತಿಗೆ ಎಷ್ಟು ನೋವಾಗಿದೆ ಅನ್ನೋದು ಗೊತ್ತಾ ನಿಮಗೆ? ಕೋಪದಿಂದ ಕೇಳಿದ. ಅವರು ನಿಮ್ಮ ಹೆಂಡತಿ ಅಂತ ನನಗೆ ಗೊತ್ತಿರಲಿಲ್ಲ ಸರ್ ಎಂದ ಸಣ್ಣ ಧ್ವನಿಯಲ್ಲಿ. ಅವಳು ಒಂದು ಹೆಣ್ಣು ಅನ್ನೋ ಯೋಚನೆ ಬರಲಿಲ್ವಾ ನಿಮ್ಮ ತಲೆಯಲ್ಲಿ? ಒಂದು ಹೆಣ್ಣಿನ ಬಗ್ಗೆ ಗೊತ್ತಿಲ್ಲದೆ ಏನೋ ಸಿಕ್ಕಿದ ಸುದ್ದಿಯನ್ನು ಪ್ರಚಾರ ಮಾಡಿದ್ರೆ ಅವಳ ಜೀವನದ ಗತಿ ಏನು ಅನ್ನೋ ಯೋಚನೆನೇ ಬರಲಿಲ್ವಾ ನಿಮಗೆ? ಅದು ಬಿಡಿ, ಈ ಪುಟ್ಟ ಹುಡುಗಿನ ಸ್ಟೇಷನ್ ಮೆಟ್ಲು ಹಚ್ಚಿದಿರಲ್ಲ ನಿಮ್ಮನ್ನು ಕಾಪಾಡ್ಕೊಳ್ಳೋಕ್ಕೆ, ನಾಚಿಕೆ ಆಗೋಲ್ವೇನ್ರಿ ನಿಮಗೆ? ಕಾಮನ್ ಸೆನ್ಸ್ ಇಲ್ವಾ ಎಂದ ಶಿವ ಕೋಪದಿಂದ ಬೈದ. ಅಪ್ಪ ಅಪ್ಪ ಚಾಕ್ಲೇಟು ಎನ್ನುತ್ತಾ ರಾವ್ ಮಗಳು ಬಂದು ಅವನ ಕೈ ಹಿಡಿದಳು. ಶಿವ ಆ ಪುಟ್ಟ ಹುಡುಗಿಯನ್ನು ನೋಡಿ ಕೋಪ ಮರೆತ. ಸರ್, ಇವರಿಂದ ಗೊತ್ತಿಲ್ಲದೆ ತಪ್ಪಾಗಿದೆ, ಇವರನ್ನು ಕ್ಷಮಿಸ್ಬಿಡಿ ಸರ್. ಇವ್ರ ಬದಲಾಗಿ ನಾನು ನಿಮಗೆ ಕ್ಷಮೆ ಕೇಳ್ತೀನಿ ಎಂದ ಅವನ ಹೆಂಡತಿ ಅಳುತ್ತಾ ಶಿವನ ಕಾಲು ಹಿಡಿದಳು. ಬಿಡಿಮ ನನ್ನ ಕಾಲು, ಏಳಿ ಮೇಲೆ ಏನು ಮಾಡ್ತಿದ್ದೀರಾ ನೀವು? ನಾನು ನಿಮಗಿಂತ ಚಿಕ್ಕವನು ಎಂದವ ಅವರಿಂದ ಸರಿದು ನಿಂತ. ಆಕೆ ಮೇಲೆದ್ದಳು. ಕ್ಷಮಿಸ್ಬಿಡಿ ಸರ್ ಎಂದ ರಾವ್ ಕೈ ಮುಗಿದು ನಿಂತು. ಇನ್ನೊಮ್ಮೆ ಇಂಥ ತಪ್ಪು ಮಾಡಬೇಡಿ ರಾವ್, ಇದನ್ನು ನಾನು ಯಾರಿಗೂ ಹೇಳೋದಿಲ್ಲ ಎಂದ ಶಿವ ಅವನನ್ನು ನೋಡುತ್ತ. ಇನ್ಮುಂದೆ ನನ್ನಿಂದ ಇಂಥ ತಪ್ಪು ಆಗೋದಿಲ್ಲ ಸರ್, ಕ್ಷಮಿಸ್ಬಿಡಿ. ನಿಮಗೆ ಏನೇ ಹೆಲ್ಪ್ ಬೇಕಾದರೂ ಕೇಳಿ, ನಾನು ಮಾಡ್ತೀನಿ ಎಂದ ಅವನ ಮುಂದೆ ನಿಂತು. ನೀವು ಸಮಾಜಕ್ಕೆ ಒಳ್ಳೆಯದನ್ನೇ ಕೊಡಿ ಸಾಕು, ಅದೇ ನೀವು ನಮಗೆ ಮಾಡೋ ಹೆಲ್ಪ್ ಎಂದ ಶಿವ ಅಲ್ಲಿಂದ ನಡೆದು ಜೀಪ್ ಹತ್ತಿದ. ಸರ್, ಅವನು ಮಾಡಿದ ತಪ್ಪನ್ನು ಎಲ್ರಿಗೂ ತಿಳಿಸ್ಬೋದಿತ್ತು ನಾವು, ಯಾಕೆ ಇದನ್ನು ಇಲ್ಲಿಗೆ ಬಿಟ್ರಿ? ಕೇಳಿದ ಮಲ್ಲಿಕಾರ್ಜುನ ಶಿವನ ಪಕ್ಕ ಕುಳಿತು. ಅವನೇ ಕೆಲಸ ಮಾಡಿದ್ದು ಅಂತ ರಣದೇವನಿಗೆ ಗೊತ್ತಾದರೆ ಅವನು ಇವನನ್ನು ಸುಮ್ಮನೆ ಬಿಡ್ತಾನೆ ಅನ್ನೋ ನಂಬಿಕೆ ನನಗಿಲ್ಲ. ಬಡವರು, ತೊಂದರೆ ಆಗೋದು ಬೇಡ ಎಂದವ ಸ್ಟೇಷನ್ನಿಗೆ ನಡೆದ. ಅತಿ ಹೆಚ್ಚಿನ ಕತೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ @ಪ್ರತಿಮಾ.ಎಸ್.ಎಚ್ ಅವರನ್ನು.